ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಇಮೇಜಿನರಿ ಚೇರ್ ಪೋಸ್ಚರ್ ಉತ್ಕಟಾಸನವನ್ನ ಅಭ್ಯಾಸ ಮಾಡೋಣ. ಈ ಆಸನವನ್ನ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನೀವು ಅನೇಕ ಲಾಭಗಳನ್ನ ಪಡ್ಕೊಳ್ಬಹುದು. ಈ ಆಸನದ ಅಭ್ಯಾಸದಿಂದ ನಿಮ್ಮ ತೊಡೆ ಭಾಗದ ಮಾಂಸಖಂಡ ಶಕ್ತಿಯುತವಾಗತ್ತೆ, ಹಾಗೆ ಸೊಂಟದ ನೋವನ್ನ ನೀವು ಕಡಿಮೆ ಮಾಡ್ಕೊಳ್ಬಹುದು. ಮತ್ತೆ ಮುಖ್ಯವಾಗಿ ಯಾರಿಗೆ ಗೋನು ಬೆನ್ನಿನ ಸಮಸ್ಯೆ ಇರುತ್ತೆ ಅಂತವರು ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಗೋನು ಬೆನ್ನಿನ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಬಹುದು. ಬನ್ನಿ ವೀಕ್ಷಕರೇ, ಈಗ ಆಸನವನ್ನ ಅಭ್ಯಾಸ ಮಾಡೋಣ. ಆಸನವನ್ನ ಅಭ್ಯಾಸ ಮಾಡಲು ನಿಮ್ಮ ಎರಡು ಪಾದಗಳ ನಡುವೆ ಫೋರ್ ಫಿಂಗರ್ ಗ್ಯಾಪ್ ಅನ್ನ ಇಟ್ಕೊಳ್ಳಿ. ಹಾಗೆ ನಿಮ್ಮ ಮಂಡಿಯನ್ನ ಮಡಚ್ಕೊಳ್ಬೇಕು. ಇಲ್ಲಿ ನಿಮ್ಮ ಮಂಡಿ ಮತ್ತು ನಿಮ್ಮ ಕಾಲ್ ಬೆರಳು ಒಂದೇ ಸರಳ ರೇಖೆಯಲ್ಲಿ ಇರಬೇಕು. ಉಸಿರನ್ನ ತೆಗೆದುಕೊಳ್ತಾ ಎರಡೂ ಕೈಯನ್ನ ತಲೆಯ ನೇರ ಮೇಲಕ್ಕೆತ್ತಿ ಸಾಧ್ಯವಾದಷ್ಟು ಕೂತ್ಕೊಳ್ಳುವಂತ ಸ್ಥಿತಿಗೆ ಬನ್ನಿ. ಮುಂದಕ್ಕೆ ಅಥವಾ ಮೇಲಕ್ಕೆ ನೋಡಿ. ಇಮೇಜಿನರಿ ಚೇರ್ ಪೋಸ್ಚರ್ ಅಥವಾ ಉತ್ಕಟಾಸನ. ಈ ಆಸನದಲ್ಲಿ ನೀವು ಮಿನಿಮಮ್ ಒನ್ ಮಿನಿಟ್ ಹೋಲ್ಡ್ ಮಾಡಿ. ಸಾಧ್ಯವಾದಷ್ಟು ನಿಮ್ಮ ಉಸಿರಾಟ ಸಹಜವಾಗಿರ್ಲಿ. ಒಂದು ನಿಮಿಷ ಹೋಲ್ಡ್ ಆದ ನಂತರ ನಿಧಾನವಾಗಿ ಮೇಲಕ್ಕೆ ಬಂದು ಹಾಗೆ ಕೈಯನ್ನ ಕೆಳಗಡೆ ಇಳಿಸಿ ಸಮಸ್ಥಿತಿಗೆ ಬನ್ನಿ. ಇದು ಉತ್ಕಟಾಸನ. ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡಿ. ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಅನೇಕ ಲಾಭಗಳನ್ನ ಪಡ್ಕೊಳ್ಬಹುದು. ಅದರಲ್ಲಿ ನಿಮ್ಮ ತೊಡೆ ಭಾಗದ ಮಾಂಸಖಂಡ ಶಕ್ತಿಯುತವಾಗತ್ತೆ. ಹಾಗೆ ಸೊಂಟದ ನೋವಿನ ಸಮಸ್ಯೆ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಬಹುದು. ಇನ್ನೊಂದು, ನಿಮ್ಮ ಗೋನು ಬೆನ್ನಿನ ಸಮಸ್ಯೆಯನ್ನು ಕೂಡ ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿ ಓಂ.